ಹಾಂ,
80ರಿಂದ ಜಾಸ್ತಿ ಹೋಗುವುದಿಲ್ಲ ಈಗ.
ಎಷ್ಟು ಸರ್?
80 ಸ್ಪೀಡ್, ಅದು ನಮಗೆಲ್ಲ ಸಾಕಾಗುವುದಿಲ್ಲ ಎಕ್ಸ್ಪ್ರೆಸ್ನವರು.
ಹಾಂ, 80 ಲಾಸ್ಟ್.
ಏನು ಹೇಳಲಿಕ್ಕಿಲ್ಲ, ನಮ್ಮ ಕಷ್ಟ ಯಾರಿಗೂ ಗೊತ್ತಾಗುವುದಿಲ್ಲಲ್ಲ. ನಾವು ಹೇಳಿದರೆ, ಬಸ್ಸಿನವರು ಹೇಳಿದರೆ ಯಾವ ಜನ ಕೇಳುವುದಿಲ್ಲ. ಗಾಡಿ ಮೊದಲಿನ ಗಾಡಿಯಷ್ಟು ಸರಿ ಇಲ್ಲ, ಓಡುವುದಿಲ್ಲ ಗಾಡಿ, ಪಿಕಪ್ ಇಲ್ಲ, ಟೈಮ್ ಪಿಕಪ್ ಆಗುವುದಿಲ್ಲ.
ಓಕೆ, ಓಡೋದಿಲ್ಲ. ಓಕೆ,
ಮೊದಲು ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಇದೆ, ಅದು ಗಾಡಿ ರೋಲ್ ಆಗುವುದಿಲ್ಲ.
ಹಾಂ ಹಾಂ, ರೋಲ್ ಆಗೋದಿಲ್ಲ ಅಂತರ ನೋಡಲಿಕ್ಕೆ ಸಹ ಚೆನ್ನಾಗಿರುತ್ತೆ, ಲುಕ್ ಇದೆ.
ಹೌದೌದು, ಲುಕ್ ಇದೆ. ಹೌದು, ಮತ್ತು ಎಲ್ಲ ಸ್ವಲ್ಪ ಲೈಟ್ ವೇಟ್ ಮಾಡ್ತಾರೆ.
ಈ
320 ಕಿಲೋಮೀಟರ್ ರನ್ ಆಗ್ತದೆ, 320 ಕಿಲೋಮೀಟರ್ ರನ್ ಆಗ್ತದೆ.
ಹಾಂ, ಡೈಲಿ 320 ಕಿಲೋಮೀಟರ್ ರನ್ ಆಗ್ತದೆ.
ಗೂಗಲ್ ಪೇ ಮಾಡ್ತೇನೆ, ಅಲ್ಲಿ ಹೋಗುವ ಗೂಗಲ್ ಪೇ ಇಲ್ಲ ಎಂತ ಇಲ್ಲ, ಆದರೂ ನಾವು ಏನು ಮಾತನಾಡುವುದಿಲ್ಲ, ಕೊಡ್ತೇವೆ.
ಹೌದು, ಅಲ್ಲಿ ಪಿಕಪ್.
ನಿಲ್ಲಿಸ್ಬೋದು, ಮತ್ತು ಎಲ್ಲರಿಗೆಲ್ಲ ಬ್ಲಾಕ್ ಆದರೆ ಬ್ಲಾಕ್, ಎಲ್ಲರಿಗೂ ಎಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಹಾಗೆ ಎಲ್ಲರಿಗೂ. ಹಾಂ, ನೀವು ಓಕೆ.
ಲಾರಿಯಲ್ಲಿ ಡ್ರೈವರ್ ಆಗಿದ್ದೆ, ಲಾರಿಯಲ್ಲಿ ಕ್ಲೀನರ್ ಆಗಿ, ಲಾರಿ ಡ್ರೈವರ್ ಆಗಿ ಮತ್ತೆ ಬಸ್ಸಿಗೆ ಬಂದೆ.
ಹಾಂ,
ಮೊದಲಿನ ಗಾಡಿ ಬೆಸ್ಟು, ಬೆಟರ್.
ಯಾವ ಗಾಡಿ ಒಳ್ಳೇದು sir?
BS3 BS4 ಗಾಡಿ ಒಳ್ಳೆ. ಲಾರಿ ಲೋಡ್ ಗಾಡಿ ಅಲ್ಲ, ಇದರಲ್ಲಿ ಲೋಡ್ ಆಗ್ತದೆ, ಖಾಲಿ ಆಗ್ತದೆ, ಮೀಡಿಯಮ್ ಲೋಡ್ ಇರ್ತದೆ.
ಓಕೆ,
ಅದರಲ್ಲಿ ಲೋಡ್ ಜಾಸ್ತಿ ಇರ್ತದೆ, 10 ಟನ್ ಮೇಲೆ ಇರ್ತದೆ. ನಿಮ್ಮ Madhan Manipal ಚಾನಲ್ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ನಾವು ನೋಡ್ತಾ ಇದ್ದೇವೆ.
ಅರ್ಥ ಆಗ್ತದೆ. ಓಕೆ, ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು ಮರೋಳಿ ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ತುಂಬ ಜನ ಕೇಳಿದ್ರಿ, ಅಂದರೆ ಒಂದು ತಿಂಗಳ ಹಿಂದೆ ಒಂದು ನನಗೆ 4-5 ಕಮೆಂಟ್ ಬಂದಿತ್ತು, ನನ್ನ ಫೇವ್ರೇಟ್ ಗಾಡಿ ಸರ್ Maroli bus, ಅದರ ಬ್ಲಾಗ್ ಮಾಡಿ ಅಂತ. ಈ ಒಂದು ಸಂಚಿಕೆಯಲ್ಲಿ ಮರೋಳಿ ಬಸ್ಸಿನ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನೋಡುವ, ಇದರ ಡ್ರೈವರ್ ಇದ್ದಾರೆ, ಅವ್ರ ಹತ್ರ ಮಾತಾಡೋ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸುರೇಶ್ ಅಂತ.
ಸರ್ ಊರೆಲ್ಲಿ ನಿಮ್ಮದು?
ಊರು ಕುಂಬ್ಳೆ.
ಕುಂಬ್ಳೆ, ಕಾಸರಗೋಡು.
ಹ್ಞೂ ಹ್ಞೂ
ನೀವು ಅಲ್ಲಿಂದ ಬರ್ತೀರಾ ಡೈಲಿ?
ಹೌದು, ಬೆಳಿಗ್ಗೆ ಬೆಳಿಗ್ಗೆ.
ಬೆಳಗ್ಗೆ ಎಷ್ಟು ಗಂಟೆಗೆ bus ಹೊರಡ್ತದೆ ಸರ್?
ಹ್ಞೂ, 5 ಗಂಟೆಗೆ, 5:30ಗೆ ಕುಂಬ್ಳೆಯಿಂದ.
5 ಗಂಟೆ. ಎಲ್ಲಿಂದ ಹೊರಡ್ತದೆ? ಹಾಂ,
ಇದು ಮಂಗಳೂರಿಂದ 7:15ಕ್ಕೆ.
7:15ಕ್ಕೆ ಮಂಗಳೂರಿನಿಂದ.
ಹೌದು ಹೌದು,
ಹಾಗಾದರೆ ನೀವು ಕುಂಬ್ಳೆಯಿಂದ ಎಷ್ಟು ಗಂಟೆಗೆ ಹೊರಡ್ತೀರಾ?
ಕುಂಬ್ಳೆಯಿಂದ 5:30ಗೆ.
ಓ, 5:30.
ಹ್ಞೂ,
ನೈಟ್ ಹಾಲ್ಟ್ ಆಗೋವಾಗ ಎಷ್ಟಾಗ್ತದೆ?
ಆಯ್ತು, ಇದು 7 ಗಂಟೆ ಹಾಲ್ಟ್ ಆಗ್ತದೆ, ಮನೆಗೆ ಒಂದು 8:30ಗೆ ಹೋಗ್ತೇನೆ.
ಓಕೆ. ಹಾಂ, ಅಂದರೆ ಡೈಲಿ ನಿಮ್ಮದು ಇದೇ ಥರ, ಬೆಳಗ್ಗೆ ಬೇಗ ಏಳ್ತೀರಾ, ಡ್ಯೂಟಿಗೆ ಬರಬೇಕು.
ಹೌದು ಹೌದು ಹೌದು. ಹ್ಞೂ,
ಸರ್ ಮರೋಳಿ ಅವರ ಹತ್ರ ಎಷ್ಟು bus ಇದೆ ಸರ್?
ಈಗ 11 ಗಾಡಿ ಇದೆ, 11.
11 ಗಾಡಿ.
ಹ್ಞೂ,
ಮೂಲತಃ ಮಂಗಳೂರಿನವರಲ್ಲ?
ಹಾಂ, ಮಂಗಳೂರು ಉಳ್ಳಾಲ, ಉಳ್ಳಾಲ ಸುದೇಶ್ ಮರಳಿ.
ಸರ್, ಅವರ ಓನರ್ ಹೆಸರು?
ಹ್ಞೂ,
ಸುದೇಶ್ ಮರೋಳಿ. ತುಂಬಾ ಓಲ್ಡ್ ಕಂಪನಿ ಮರೋಳಿ ಅಲ್ವಾ?
ಹೌದು ಹೌದು ಹೌದು.
ಸರ್, ಮೊದಲಿಗೆ ನೀವು ಯಾವುದ್ರಲ್ಲಿದ್ರಿ? ಅಂದರೆ ನಿಮ್ಮ Driving ಫೀಲ್ಡ್ ಫಸ್ಟ್
ಇಲ್ಲ, ನಾನು ಬಸ್ಸಲ್ಲೇ ಇದರಲ್ಲೇ ಮರೋಳಿಯಲ್ಲಿ 25 ವರ್ಷ ಆಯಿತು.
25 ವರ್ಷದಿಂದ ಸರ್ವಿಸ್, ಮೋಸ್ಟ್ ಎಕ್ಸ್ಪೀರಿಯನ್ಸ್ ಡ್ರೈವರ್ ಅಂತಲೇ ಹೇಳ್ಬೋದು.
ಹೌದು. ಹ್ಞೂ, ಹಾಂ ಹೌದು.
ಓಕೆ, ಅಂದರೆ ಮರೋಳಿ ಬರುವಕ್ಕಿಂತ ಮೊದಲು ಯಾವುದ್ರಲ್ಲಿದ್ರಿ?
ನಾನು ಲಾರಿಯಲ್ಲಿದ್ದೆ, ಲಾರಿ.
ಯಾವ ರೂಟಲ್ಲಿ?
ಅದು ಅಲ್ಲ, ಲಾರಿ ಅಂದರೆ ಅದು ಲಾಂಗ್ ಹೋಗೋದು, ಬೊಂಬೈ, ಗುಜರಾತ್.
ಅದೇ ಯಾವ ಅಂದರೆ ಲಾಂಗ್.
ಹೌದೌದು, ಒಂದು ದೂರ.
ಓಕೆ, bus Driving ಮತ್ತು ಲಾರಿ ಡ್ರೈವಿಂಗಿಗೆ ಏನು ಡಿಫ್ರೆನ್ಸ್ ಬರುತ್ತೆ ಸರ್?
ಲಾರಿ ಲೋಡ್ ಗಾಡಿ ಅಲ್ಲ, ಇದರಲ್ಲಿ ಲೋಡ್ ಆಗ್ತದೆ, ಖಾಲಿ ಆಗ್ತದೆ.
ಓಕೆ,
ಮೀಡಿಯಮ್ ಲೋಡ್ ಇರ್ತದೆ, ಅದರಲ್ಲಿ ಲೋಡ್ ಜಾಸ್ತಿ ಇರ್ತದೆ, 10 ಟನ್ ಮೇಲೆ ಇರ್ತದೆ.
ಅಂದರೆ ಓಡಿಸ್ಲಿಕ್ಕೆ ಯಾವುದು ಒಳ್ಳೆಯದು ನಿಮಗೆ?
ಅಲ್ಲಿಗೆ ಬಸ್ಸೇ ಒಳ್ಳೆಯದು.
ಬಸ್ಸೇ ಒಳ್ಳೆಯದು.
ಹ್ಞೂ, ಹೌದು, ಲೈಟ್ ವೆಯ್ಟ್ ಇರ್ತದೆ, ಅಲ್ಲಿ ರೋಲ್ ಆಗಲ್ಲ.
ಅಂದರೆ ಲೈಟ್ ವೆಯ್ಟ್ ಇರುತ್ತೆ, ಅಂದರೆ ರೋಲೆಲ್ಲ ಆಗಲ್ಲ ಗಾಡಿ, ಸ್ವಲ್ಪ ಒಳ್ಳೆ ಇರುತ್ತೆ.
ಬಾಡಿ ಫೀಲ್ಡಿಂಗ್ ಎಲ್ಲ ಒಳ್ಳೆ ಇದೆ. ಹ್ಞೂ,
ಓಕೆ ಸರ್, ಇದು BS6 ಗಾಡಿಯಾ, ಲಿಂಕ್ಸ್ ಗಾಡಿಯಾ?
ಹೌದು, BS6, ಹೌದು ಹೌದು, BS6.
ಹೇಗೆ ಸರ್ ಗಾಡಿ?
ಗಾಡಿ ಮೊದಲಿನ ಗಾಡಿಯಷ್ಟು ಸರಿ ಇಲ್ಲ, ಓಡುವುದಿಲ್ಲ ಗಾಡಿ, ಪಿಕಪ್ ಇಲ್ಲ, ಟೈಮ್ ಪಿಕಪ್ ಆಗುವುದಿಲ್ಲ.
ಓಕೆ, ಓಡೋದಿಲ್ಲ. ಓಕೆ,
ಮೊದಲಿನ ಗಾಡಿ ಬೆಸ್ಟು, ಬೆಟರ್.
ಯಾವ ಗಾಡಿ ಒಳ್ಳೇದು sir?
BS3 BS4 ಗಾಡಿ ಒಳ್ಳೆ ಗಾಡಿ.
ಒಳ್ಳೇದು ಯಾಕೆ ಸರ್?
ಹೌದು, ಟೈಮ್ ಪಿಕಪ್ ಮಾಡಲಿಕ್ಕೆ ಆಗ್ತದೆ, ಗಾಡಿ ಓಡ್ತದೆ.
ಓಕೆ, ಮೈಲೇಜ್ ಎಲ್ಲ ಸೇಮ್ ಬರುತ್ತಾ?
ಹಾಂ, ಮೈಲೇಜ್ ಇದರಲ್ಲಿ ಸ್ವಲ್ಪ ಮೈಲೇಜ್ ಜಾಸ್ತಿ, ಮೈಲೇಜ್ ಸೆನ್ಸರ್ ಅಲ್ಲ ಇದು, ಮೈಲೇಜ್ ಇದೆ ಇದು.
ಮೈಲೇಜ್ ಜಾಸ್ತಿ. ಸೆನ್ಸರ್ ಗಾಡಿ. ಓಕೆ, ಮೈಲೇಜ್ ಎಷ್ಟು ಸಿಗುತ್ತೆ ಸರ್?
ಇದು ಒಂದು 5.5ವರೆಗೆ ಕೊಡ್ತದೆ.
5.5 ತನಕ.
ಹೌದೌದು, ಅದರಲ್ಲಿ 4.5 BS4.
ಮುಂಚೆ? ಹಾಂ, ಓಕೆ Okay. ಅಂದರೆ ನೀವು ಫಸ್ಟಿಗೆ ಮರೋಳಿಗೆ ಬರುವಾಗ ಯಾವ ಗಾಡಿ ಓಡಿಸಿದ್ರಿ?
ಹ್ಞೂ, ನಾವು Kateel Mangaluru, Kateel BS2 ಇದ್ದು ಫಸ್ಟಿಗೆ.
BS3, BS3ಯಾ? ಓಕೆ, ಅಂದರೆ ದೊಡ್ಡ ಗೇರ್ ಬರ್ತಿತ್ತು.
ಹ್ಞೂ, ಹೌದು, ದೊಡ್ಡ ಗೇರ್ ಬರ್ತಿತ್ತು, ಆರ್ಡಿನರಿ ಸ್ಟೇರಿಂಗ್ ಇತ್ತು.
ಓಕೆ, ದೊಡ್ಡ ದೊಡ್ಡ ಸ್ಟೇರಿಂಗ್.
ಹ್ಞೂ, ಪವರ್ ಸ್ಟೇರಿಂಗ್ ಇರಲಿಲ್ಲ, ಈಗ ಪವರ್ ಸ್ಟೇರಿಂಗ್ ಆಗಿದೆ. ಹೌದೌದು,
ಇವಾಗಂದರೆ ಸ್ವಲ್ಪ ಸೆನ್ಸರ್ ಗಾಡಿ, ಸ್ವಲ್ಪ ಕಾರ್ ಬಿಟ್ಟಾಗೆ.
ಹಾಂ, ಸೆನ್ಸರ್. 80ರಿಂದ ಜಾಸ್ತಿ ಹೋಗುವುದಿಲ್ಲ ಈಗ, 80 ಸ್ಪೀಡ್.
ಎಷ್ಟು ಸರ್?
ಅದು ನಮಗೆಲ್ಲ ಸಾಕಾಗುವುದಿಲ್ಲ ಎಕ್ಸ್ಪ್ರೆಸ್ನವರಿಗೆ.
80 ಲಾಸ್ಟ್. ಹಾಂ, ಓಕೆ. ಅಂದರೆ ನಿಮಗೆ ಟೈಮಿಂಗ್ಸ್ ಎಲ್ಲ ಇರುವುದಿಲ್ಲ, ಎರಡೆರಡು ನಿಮಿಷಕ್ಕೆ ಒಂದೊಂದು bus ಇರುತ್ತೆ, ಹಾಗೆ ಟೈಮಿಂಗ್ಸ್ ಎಲ್ಲ ಸಾಕಾಗಲ್ಲ.
ಟೈಮಿಂಗ್ ಹೌದೌದು, ಪಿಕಪ್ ಮಾಡಲಿ. ಹೌದೌದು. ಹ್ಞೂ ಹ್ಞೂ.
ಸರ್, ಇದು ಮಂಗಳೂರಿನಿಂದ ಬಿಟ್ಟ ಗಾಡಿ ಎಲ್ಲಿಗೆ ಹೋಗ್ತದೆ ಇದು?
ಮಂಗಳೂರಿಂದ ಉಡುಪಿ, ಉಡುಪಿಯಿಂದ ಹಟ್ಟಿಯಂಗಡಿ.
ಹಟ್ಟಿಯಂಗಡಿಗೆ.
ಹಟ್ಟಿಯಂಗಡಿಗೆ ಹೋಗಿ ಪುನಃ ಕುಂದಾಪುರ, ಕುಂದಾಪುರದಿಂದ ಉಡುಪಿ, ಉಡುಪಿಯಿಂದ ಪುನಃ ಹಟ್ಟಿಯಂಗಡಿ, ಹಟ್ಟಿಯಂಗಡಿಯಿಂದ ಮಂಗಳೂರು.
ಓಕೆ, ಹಟ್ಟಿಯಂಗಡಿ. ಎಷ್ಟು ಟ್ರಿಪ್ ಆಗ್ತದೆ?
320 ಕಿಲೋಮೀಟರ್ ರನ್ ಆಗ್ತದೆ.
ಡೈಲಿ 320 ಕಿಲೋಮೀಟರ್ ರನ್ ಆಗ್ತದೆ.
320 ಕಿಲೋಮೀಟರ್ ಆಗ್ತದೆ.
ಓಕೆ, ಎಷ್ಟು ಸರ್, ಒಂದು ಎಷ್ಟು ಲೀಟರ್ ಡೀಸೆಲ್ ಹೋಗ್ತದೆ ಅಂದಾಜು?
ಡೀಸೆಲ್ 65 70,
ಅಂದರೆ ಅದೆಲ್ಲ ನೀವು ನೈಟೇ ಫ್ಯೂಲ್ ಹಾಕ್ತೀರಾ?
65, ಹೌದೌದು, 65 ಹೋಗ್ತದೆ.
ಎಲ್ಲಿ ಸರ್ ಹಾಲ್ಟ್ ಆಗ್ತದೆ ಗಾಡಿ?
ಪಂಪಲ್ಲಿ, ಕಪಿತಾನಿಯೋ ಪೆಟ್ರೋಲ್ ಪಂಪಲ್ಲಿ, KG Bhat service station.
ಅಲ್ಲಿ ಹಾಲ್ಟ್ ಆಗ್ತದೆ. ಅಂದರೆ ನೀವು ಡೈಲಿ ಡೀಸೆಲ್ ಎಲ್ಲ ಹಾಕಿ ನಂತರ ನೀವು ಮನೆಗೆ ಹೋಗಬೇಕು.
ಹೌದು, ಮನೆಗೆ ಹೋಗುದು. ಹೌದು, ಗಾಡಿಯನ್ನು ಮೇಂಟೆನೆನ್ಸ್ ಇದ್ದರೆ ಅದು ಆದಮೇಲೆ ಮನೆಗೆ ಹೋಗುದು.
ನಾಳೆ ನೆಕ್ಸ್ಟ್ ಮೇಂಟೆನೆನ್ಸಲ್ಲಿ ಇದ್ದರೆ ನೀವು ಅವರಿಗೆ ಫೋನ್ ಮಾಡಿ ಹೇಳ್ತೀರಾ, ಓನರ್ನವರಿಗೆ ಹೇಳ್ತೀರಾ?
ಹೌದೌದು, ಫೋನ್ ಮಾಡಿ ಅವರು ವರ್ಕ್ಶಾಪಿಗೆ ಕಳಿಸ್ತಾರೆ, ಕೆಲಸ ಆಗಿ ನಾವು ಮನೆಗೆ ಹೋಗೋದು.
ಓಕೆ, ಹಾಂ, ಹಾಗೆ. ಅಂದರೆ ಇವಾಗ ಏನಾದರೂ ದೊಡ್ಡ ಕೆಲಸ ಇದ್ದರೆ ನಿಮಗೆ ಬೇರೆ ಗಾಡಿ ಕೊಡ್ತಾರಾ ನೆಕ್ಸ್ಟ್ ಡೇ?
ಇಲ್ಲ ಇಲ್ಲ, ದೊಡ್ಡ ಕೆಲಸ ಇದ್ದರೆ ಟ್ರಿಪ್ ಕಟ್ ಮಾಡಿ ಕೆಲಸ ಮಾಡ್ತಾರೆ.
ಹಾಂ, ಟ್ರಿಪ್ ಕಟ್.
ಈಗೆಲ್ಲ ನೈಟ್ ಮಾಡ್ತಾರಲ್ಲ, ನೈಟ್ ಸರ್ವಿಸ್ ಇದೆಯಲ್ಲ, ನೈಟ್ ಕೆಲಸ ಮಾಡಿ ಕೊಡ್ತಾರೆ ಶೋರೂಮಿಗೆ ಹೋದರೆ ರಾತ್ರಿ.
ಓಕೆ. ಹಾಂ, ನೈಟೆಲ್ಲ.
ಹೌದೌದು.
ಓಕೆ.
ಮುಂಚೆ ಎಲ್ಲ ಟ್ರಿಪ್ ಕಟ್ ಮಾಡಿ ಕೆಲಸ ಮಾಡ್ತಿದ್ವಿ. ಈಗ ನಮಗೆ ಸ್ಪೇರ್ ಗಾಡಿ ಇಲ್ಲ.
ಹಾಂ, ಓಕೆ.
ನಮ್ಮದು
ಅಂದರೆ ಆ ಟ್ರಿಪ್ ಕಟ್ ಮಾಡಿ ಇದು ಮಾಡಿ.
ಕೆಲಸ ದೊಡ್ಡ ಕೆಲಸ ಇದ್ದರೆ ಟ್ರಿಪ್ ಕಟ್ ಮಾಡಿ ಮಾಡಬೇಕು. ಹೌದು.
ಹಾಂ, ಹಾಗೆ. ಸರ್, ಒಂದು ನಿಮ್ಮದು Driving ಫೀಲ್ಡಿಗೆ ಬಸ್ಸಲ್ಲಿ ಬರಬೇಕಾದ್ರೆ ಮೊದಲ ಅನುಭವ ಹೇಗಿತ್ತು?
ಹ್ಞೂ,
ಅಂದರೆ ನೀವು ಲಾರಿ ಓಡಿಸ್ತಾ ಇದ್ರಿ, ಫಸ್ಟ್ ಡೇ ನೀವು ಬಸ್ಸಲ್ಲಿ ಬರಬೇಕಾದ್ರೆ ಹೇಗೆ ಆಯಿತು ನಿಮ್ಮ ಅನುಭವ?
ಹೌದೌದು. ಫಸ್ಟಿಗೆ ಸ್ವಲ್ಪ ಕಷ್ಟ ಆಯಿತು.
ಓಕೆ.
ಅಲ್ಲಲ್ಲಿ ನಿಲ್ಲಿಸಬೇಕು, ಜನ ಹತ್ತಿಸ್ಬೇಕು ಇಳಿಸಬೇಕು.
ಓಕೆ.
ಮತ್ತು ಒಂದು ವಾರ ಸೆಟ್ ಆಯಿತು ಅದು. ಹ್ಞೂ, ಹೌದೌದು ಹೌದು.
ಅಲ್ವಾ, ಅದಂದರೆ ಎಲ್ರಿಗೂ ಹಾಗೆ ಆಗುತ್ತೆ.
ಹ್ಞೂ,
ಅಂದರೆ ನಮಗೆ ಟೈಮಿಂಗ್ಸ್ ಎಲ್ಲ ಗೊತ್ತಿರುವುದಿಲ್ಲ, ಎಷ್ಟೆಷ್ಟು ನಿಮಿಷ ನಿಲ್ಲಿಸಬೇಕು.
ಅದು ಗೊತ್ತಿಲ್ಲ ಟೈಮಿಂಗ್ಸ್. ಇಷ್ಟು ನಿಮಿಷದ ಒಂದು ಸ್ಟ್ಯಾಂಡಿಂದ ಒಂದು ಸ್ಟಾಪಿಂದ ಮತ್ತೊಂದು ಸ್ಟಾಪಿಗೆ ಎಷ್ಟು ನಿಮಿಷ ಡಿಸ್ಟೆನ್ಸ್ ಬೇಕು, ಟೈಮಿಂಗ್ಸ್ ಎಷ್ಟು ಬೇಕು ಅಂತ ಗೊತ್ತಿರುವುದಿಲ್ಲ.
ಓಕೆ ಓಕೆ okay ಓಕೆ ಓಕೆ.
ಮತ್ತು ಡ್ಯೂಟಿ ಆದಮೇಲೆ ಗೊತ್ತಾಗ್ತದೆ ಅದು.
ಮತ್ತೆ ಗೊತ್ತಾಗ್ತದೆ.
ಮಂಗಳೂರಿನ ಉಡುಪಿಗೆ ಎಷ್ಟು ಗಂಟೆ ಬೇಕು, ಎಷ್ಟು ಲೇಟ್ ಮಾಡಿದರೆ ಎಷ್ಟು ಟೈಮ್ ಕವರ್ ಮಾಡ್ಬೋದು, ಎಷ್ಟು ಕವರ್ ಮಾಡ್ಬೋದು ಹಾಗೆ.
ಓಕೆ. ಹಾಂ, ಎಲ್ಲಿಂದ ಎಲ್ಲಿ ಕವರ್ ಮಾಡಬೇಕು ಎಲ್ಲ ಗೊತ್ತಾಗ್ತದೆ.
ಹೌದು ಹೌದು, ಹಾಗೆ.
ಅಂದರೆ BS6 ಗಾಡಿ ಸ್ವಲ್ಪ ಸ್ಮೂತ್ ಅಂತಲ್ಲ, ಸ್ವಲ್ಪ
ಹಾಂ, ಸ್ಮೂತು ಸ್ಮೂತು ಗಾಡಿ ಸ್ಮೂತು, ಓಡಿಸಲಿಕ್ಕೆ ಒಳ್ಳೆ ಆಗ್ತದೆ, ಮತ್ತು ಆಯಾಸ ಆಗುವುದಿಲ್ಲ.
ಓಡಿಸ್ಲಿಕ್ಕೆ ಗಾಡಿ ಎಲ್ಲ ಆಯಾಸ ಆಗೋದಿಲ್ಲ ಅಲ್ವಾ?
ಅದರ ಹಾಗೆ.
ಅಂದರೆ ಸ್ವಲ್ಪ ಮುಂಚೆದ ಡ್ರೈವರ್ಸ್ನವರೆಲ್ಲ ಹೇಳ್ತಿದ್ರು ತುಂಬ ಟಯರ್ಡ್ನೆಸ್, ಬೆನ್ನು ನೋವು ಕೂತ್ಕೊಂಡು.
ಹೌದು, ಟೈರ್ಡ್ ಟೈರ್ಡ್ ಅದಿಲ್ಲ. ಈಗ ಪವರ್ ಸ್ಟೇರಿಂಗ್ ಅಲ್ಲ.
ಪವರ್ ಸ್ಟೇರಿಂಗ್ ಅಲ್ಲ.
ಹ್ಞೂ,
ಅಂದರೆ ನೀವೆಲ್ಲ ಮುಂಚೆ ಆರ್ಡಿನರಿ ಸ್ಟೇರಿಂಗ್ ಬಿಟ್ಟವರು, ದೊಡ್ಡ ಸ್ಟೇರಿಂಗ್, ಅದು ತುಂಬ ಕಷ್ಟ ಅಲ್ಲ ಸರ್ ಅದು?
ಹೌದು, ಆರ್ಡಿನರಿ ಸ್ಟೇರಿಂಗ್. ಹೌದೌದು ಹೌದು.
ಸರ್, ನಿಮ್ಮದು ಫಸ್ಟಿಗೆ ಮಾಡಿದಂಥ ಕೆಲಸ Driving ಏನೋ ಅಥವಾ ಬೇರೆ ಏನಾದರೂ ಇತ್ತಾ?
ಕ್ಲೀನರ್ ಕೆಲಸ ಮಾಡಿದ್ದೇನೆ, ಲಾರಿಯಲ್ಲಿ ಕ್ಲೀನರ್ ಕೆಲಸ ಮಾಡಿದೆ, ಒಂದು 2 ವರ್ಷ ಮಾಡಿದ್ದೇನೆ.
ಎಷ್ಟು ವರ್ಷ ಮಾಡಿದ್ರಿ? ಓಕೆ, 2 ವರ್ಷ.
ಹೌದೌದು.
2 ವರ್ಷ ಮಾಡಿದ ನಂತರ ನೀವು ಬಸ್ಸಿಗೆ ಬಂದ್ರಿ.
bus ಅಲ್ಲ, ಲಾರಿಯಲ್ಲಿ ಡ್ರೈವರ್ ಆಗಿದ್ದೆ.
ಅಂದರೆ ನೀವು ಓಕೆ.
ಲಾರಿಯಲ್ಲಿ ಕ್ಲೀನರ್ ಆಗಿ, ಲಾರಿಯ ಡ್ರೈವರ್ ಆಗಿ ಮತ್ತೆ ಬಸ್ಸಿಗೆ ಬಂದೆ.
ಅಂದರೆ ನಾವು ಕ್ಲೀನರ್ ಆದ ನಂತರ ಡ್ರೈವರ್ ಆದರೆ ನಮಗೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ.
ಹಾಂ, ಮಾಹಿತಿ. ಹೌದೌದು.
ಒಂದು ಟಯರ್ ಪಂಚರ್ ಆದರೆ ಯಾವ ಥರ ಬಿಚ್ಚಬೇಕು, ಗಾಡಿ ಮೇಂಟೆನೆನ್ಸ್ ಇದು ಎಲ್ಲ ಇರುತ್ತೆ,
ಹ್ಞೂ, ಗಾಡಿ ಮೇಂಟೆನೆನ್ಸಿದ್ದು, ಎಂತ ಸೌಂಡೆಲ್ಲ ಬಂದರೆ ಎಂಥದ್ದು ಅಂತ ಒಂದು ಗೊತ್ತಾಗ್ತದೆ.
ಗೊತ್ತಾಗ್ತದೆ ಗೊತ್ತಾಗ್ತದೆ.
ಹೌದು
ಸರ್, ಇದು ಶಕ್ತಿ ಕರೂರ್ ಬಾಡಿ ಅಲ್ವಾ?
ಹೌದು, ಶಕ್ತಿ
ಸರ್, ಶಕ್ತಿ ಕರೂರ್ ಬಗ್ಗೆ ಏನಂತ ಹೇಳ್ತೀರಾ? ಅಂದರೆ ಹೆಚ್ಚಾಗಿ ಎಕ್ಸ್ಪ್ರೆಸ್ ಬಸ್ಸನ್ನು ಶಕ್ತಿ ಕರೂರೇ ಬಿಲ್ಡ್ ಮಾಡ್ತಾರೆ.
ಒಳ್ಳೆ. ಹೌದು, ಒಳ್ಳೆ ಒಳ್ಳೆ ಇದು ಮಾಡಿದ್ದಾರೆ. ಬಾಡಿ ಬಿಲ್ಡರ್ಸ್ ಒಳ್ಳೆ ಇದೆ, ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಇದೆ.
ಹೇಗೆ ಸರ್?
ಅದು ಗಾಡಿ ರೋಲ್ ಆಗೋದಿಲ್ಲ.
ಹಾಂ ಹಾಂ, ರೋಲ್ ಆಗೋದಿಲ್ಲ ಒಂಥರ ನೋಡಲಿಕ್ಕೆ ಸಹ ಚೆನ್ನಾಗಿರುತ್ತೆ, ಲುಕ್ ಇದೆ.
ಹೌದೌದು, ಲುಕ್ ಇದೆ. ಹೌದು, ಮತ್ತು ಎಲ್ಲ ಸ್ವಲ್ಪ ಲೈಟ್ ವೇಟ್ ಮಾಡ್ತಾರೆ, ಲೈಟ್ ವೇಟ್ ಮಾಡ್ತಾರೆ.
ಈ ಹಾಂ, ಲೈಟ್ ವೇಟ್ ಮಾಡ್ತಾರೆ, ಹಾಗಾಗಿ ಗಾಡಿ ರೋಲ್ ಎಲ್ಲ ಆಗೋದಿಲ್ಲ.
ಹೌದೌದು ಹೌದು.
ಹಾಂ, ನಿಮ್ಮ ಪ್ರಕಾರ ಬೆಸ್ಟ್ ಬಾಡಿ ಬಿಲ್ಡಿಂಗ್ ಯಾವ್ದು ಸರ್, ನಿಮ್ಮ ಫೇವ್ರೇಟ್?
ಅದೇ ನಮ್ಮ ಈ ಲೋಕಲ್ ಗಾಡಿಗೆ ಅದೇ ಶಕ್ತಿಯೇ.
ಶಕ್ತಿ.
ಹೌದೌದು. ಮತ್ತು ಬೇರೆ ಎಲ್ಲ ಇದೆ, ಪ್ರಕಾಶ್ ಅದೆಲ್ಲ ಬಾಂಬೆ ಗಾಡಿಗೆಲ್ಲ.
ಹಾಂ ಹಾಂ, ಬಾಂಬೆ ಗಾಡಿಗೆಲ್ಲ ಒಳ್ಳೆ ಒಳ್ಳೆ ಮಾಡ್ತಾರೆ.
ಹೌದೌದು, ಅದು ಅವರು ಒಳ್ಳೆ ಮಾಡ್ತಾರೆ ಅದಕ್ಕೆ. ಹ್ಞೂ
ಓಕೆ ಸರ್, ಮತ್ತು ನೀವು ಟೈಮಿಂಗ್ ಎಲ್ಲ ಅಡ್ಜಸ್ಟ್ಮೆಂಟ್ ಹೇಗೆ ಮಾಡ್ತೀರಾ ಸರ್? ಅಂದರೆ ಇವಾಗ ಜೋರು ಮಳೆ ಬರ್ತದೆ, ಬ್ಲಾಕ್ ಆಗ್ತದೆ, ಅವಾಗ ಈ
ಹ್ಞೂ. ಮಳೆ ಬರುವಾಗ ಸ್ವಲ್ಪ ಬೇಗ, ಒಂದು ಅರ್ಧ ನಿಮಿಷ ಬೇಗ ಬಿಟ್ಟು ಹೋಗ್ತೇವೆ, ಟೈಮಿಂಗ್ ಅಡ್ಜಸ್ಟ್ ಮಾಡಲಿಕ್ಕೆ ಬೇಕಲ್ಲಿ.
ಓಕೆ ಓಕೆ.
ಮತ್ತು ನಮ್ಮ ಗಾಡಿ
ಅಂದರೆ ಒಂದು ಸ್ಟ್ಯಾಂಡಲ್ಲಿ ನಿಮ್ಗೆ ಎಷ್ಟು ಹೊತ್ತು ನಿಲ್ಲಿಸಲಿಕ್ಕೆ ಇದೆ? ಈಗ
ಅಲ್ಲ,
ಉಡುಪಿಯಿಂದ ಪಡುಬಿದ್ರೆಗೆ ಎಷ್ಟು ಟೈಮ್ ಒಳಗೆ ನೀವು ರೀಚ್ ಮಾಡಬೇಕು?
ಅದು ಟೈಮಿಂಗ್ಸ್ ಅವರು ಇದ್ದಾರಲ್ಲ ಅಲ್ಲಿ.
ಹಾಂ
ಹಾಂ, ಇಲ್ಲಿಂದ ತಾಲೂಕು ಆಫೀಸಿಗೆ 10 9 ನಿಮಿಷ.
ಓಕೆ
ಹಾಗೆ ಮತ್ತು ಕಾಪುಗೆ ಒಂದು ಕಾಲು ಗಂಟೆ, ಹಾಗೆ ಹಾಗೆ ಇರ್ತದೆ.
ಓಕೆ. ಹಾಂ, ಆ ಥರ.
ಹ್ಞೂ
ಅಂದರೆ ಇವಾಗ ನಿಮಗೆ ಉಡುಪಿಯಿಂದ ತಾಲೂಕು ಆಫೀಸ್ ಹೋಗಬೇಕಾದ್ರೆ ಮಿಡ್ಲಲ್ಲಿ ಬ್ಲಾಕ್ ಆದರೆ ನಿಮಗೆ ಆ ಟೈಮಲ್ಲಿ ನಿಲ್ಲಿಸ್ಲಿಕ್ಕಿಲ್ಲ, ಸೀದಾ ಹೋಗ್ಬೇಕು ಮತ್ತೆ ನೀವು.
ಹಾಂ, ಸೀದಾ ಹೌದು, ನಿಲ್ಲಿಸ್ಬೋದು.
ಹಾಂ, ಅಲ್ಲಿ ಪಿಕಪ್.
ಮತ್ತು ಎಲ್ಲರಿಗೆಲ್ಲ ಬ್ಲಾಕ್ ಆದರೆ ಬ್ಲಾಕ್ ಎಲ್ಲರಿಗೂ, ಎಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಹಾಗೆ ಎಲ್ಲರಿಗೂ. ಹಾಂ, ಹಾಗೆ.
ಹಾಂ, ಒಬ್ಬೊಬ್ಬರಿಗೆ ಬ್ಲಾಕ್ ಆದರೆ ಮತ್ತು ನಾವು ಸೀದಾ ಹೋಗ್ತೇವೆ, ಪಿಕಪ್ ಮಾಡೋದಿಲ್ಲ ಆ ಸ್ಟಾಪಲ್ಲಿ.
ಅಂದರೆ ಆ ಸ್ಟ್ಯಾಂಡ್ ನಿಲ್ಲಿಸ್ಲಿಕ್ಕಿಲ್ಲ. ಹಾಂ ಹಾಂ, ಓಕೆ, ಪಿಕಪ್ ಮಾಡಲಿಕ್ಕಿಲ್ಲ, ಮತ್ತೆ ಸೀದಾ ಹೋಗಬೇಕು.
ಇಲ್ಲ ಇಲ್ಲ, ಮಾಡುವುದಿಲ್ಲ, ನಾವು ಮಾಡುವುದಿಲ್ಲ.
ಹಾಂ, ಹಾಗೆ.
ಹಿಂದಿನ ಗಾಡಿ 2 ನಿಮಿಷ ಗ್ಯಾಪಲ್ಲಿ ಬರ್ತದಲ್ಲ.
ಹಾಂ, ಅಂದರೆ ಈ ಎಕ್ಸ್ಪ್ರೆಸ್ಸಲ್ಲಿ ಎಷ್ಟು ನಿಮಿಷ ಗ್ಯಾಪ್ ಇರುತ್ತೆ ಸರ್?
ಹ್ಞೂ, 2 ನಿಮಿಷ 3 ನಿಮಿಷ. ಹ್ಞೂ, 2 ನಿಮಿಷ ಇದೆ ಹೆಚ್ಚಿನ ಗಾಡಿ.
ಹಾಂ, ಪ್ರತಿ ಗಾಡಿಗೆ 2 ನಿಮಿಷ. ಹಾಂ, 2 ನಿಮಿಷ ಇದೆ.
ನಮ್ಮ ಗಾಡಿಗೆ ಒಂದು 3 ನಿಮಿಷ ಇದೆ ಎಲ್ಲ ಟೈಮ್, ಎಲ್ಲ ಟ್ರಿಪ್ಪು.
ಹಾಂ ಹಾಂ ಹಾಂ.
ಹ್ಞೂ,
ಸರ್, ನಿಮಗೆ ರಜೆ ಎಲ್ಲ ಇರುತ್ತಾ?
ಅದು ಮಾಡಿದರೆ ಮಾತ್ರ.
ನೀವೇ ಡ್ರೈವರನ್ನು ಸೆಟ್ ಮಾಡಿ ರಜೆ ಮಾಡೋದು?
ಅದು ಅಲ್ಲಿ ನಮಗೆ 2 ಗಾಡಿಗೆ ಒಂದು ಡ್ರೈವರ್ ಸ್ಪೇರ್ ಇದ್ದಾರೆ.
ಹಾಂ, ಎರಡು. ಹಾಂ, ಒಂದು ಡ್ರೈವರ್.
ಹೌದು ಹೌದು, ಹಾಗೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ತೇವೆ 3 ಜನ.
ಹಾಂ, ಹಾಗೆ. ಸರ್, ನಿಮಗೆ ಅಂದರೆ ಸ್ಯಾಲ್ರಿ ಎಲ್ಲ ಹೇಗೆ, ತಿಂಗಳಿಗೆ ಅಥವಾ ವೀಕ್ಲಿ?
ಇಲ್ಲ, ತಿಂಗ್ಳಿಗೆ ಇಲ್ಲ, ನಾವು ಕಮಿಷನ್ ನಮ್ಮದು ಡೈಲಿ ವೇಜಸ್ ಎಲ್ಲ, ಡೈಲಿ ವೇಜಸ್ ಹಾಗೆ ಹಾಗೆ.
ಹಾಂ, ಅಂದರೆ ಅದು ಎಲ್ಲ ಎಕ್ಸ್ಪ್ರೆಸ್ ಡ್ರೈವರ್ ಹಾಗೇನಾ?
ಹೌದು, ಹ್ಞೂ, ಹೌದು, ಕಮಿಷನ್.
ಹಾಂ, ಸೇಮ್ ಕಮಿಷನ್ ಮೇಲೆ ಅಲ್ವಾ? ಹಾಗೆ. ಸರ್, ಮತ್ತೆ ಇವಾಗ ಮುಂಚಿನ ರೋಡಿಗೂ ಇವಾಗದ ರೋಡಿಗೂ ತುಂಬ ಡಿಫ್ರೆನ್ಸ್ ಇದೆ.
ತುಂಬ ತುಂಬ ಡಿಫರೆನ್ಸ್ ಇದೆ. ಹೌದು, ಮುಂಚೆ ತುಂಬ ಕಷ್ಟ ಆಗ್ತಿತ್ತು.
ಹೇಗೆ ಮುಂಚೆ ಎಲ್ಲ ಹೇಗೆ ಆಗ್ತಿತ್ತು ಸರ್ ರೋಡೆಲ್ಲ?
ಯಾವುದು ಗಾಡಿ? ಹಾಂ, ನಾನೇ ಹೋಗುದು. ಮುಂಚಿನ ರೋಡು ಅದೇ ಸಿಂಗಲ್ ರೋಡಲ್ಲ, ಸಿಂಗಲ್ ರೋಡ್ ಆದರೂ ನಾವು ಟೈಮಿಗೆ ಬರ್ತಿದ್ದೆವು.
ಓಕೆ.
ಈಗ ಡಬಲ್ ರೋಡಾಗಿಯೂ ಬರೋದು ಅಷ್ಟೇ ಟೈಮಿಗೆ, ಬೇಗ ಬರಲಿಕ್ಕೆ ಏನಾಗುವುದಿಲ್ಲ.
<laughs> ಆಗುದಿಲ್ಲ ಅಲ್ವಾ?
ಒಂದು ನಿಮಿಷ ಲೇಟೇ ಅಲ್ಲದೆ ಬೇಗ ಆಗೋದಿಲ್ಲ.
ಹೌದು. ಯಾಕೆ ಹೇಳಿದ್ರೆ ನೀವೊಂದು ತುಂಬ ಎಕ್ಸ್ಪೀರಿಯನ್ಸ್ ಡ್ರೈವರ್, 25 ವರ್ಷದಿಂದ bus ಫೀಲ್ಡಲ್ಲೇ ಇದ್ದೀರಾ.
ಹ್ಞೂ, ಹೌದು.
ನಿಮಗೆ ಮುಂಚಿನ ರೋಡ್ ಹೇಗಿತ್ತು, ಇವಾಗದ ರೋಡ್ ಹೇಗಿತ್ತ ಸರ್?
ಹಾಂ,
ಮುಂಚೆ ನೀವು ಎಷ್ಟು ಟೈಮ್ ತಗೊಳ್ತಿದ್ರಿ ಉಡುಪಿಯಿಂದ ಮಂಗಳೂರಿಗೆ?
ಮುಂಚೆ ಹಾಗೆ ಅಷ್ಟೇ 1.5 ಗಂಟೆಗೆ, ಈಗಲೂ 1.5 ಗಂಟೆಗೆ ಜಾಸ್ತಿ.
ಓಕೆ. <laughs> ಅಂದರೆ ಇವಾಗೆಲ್ಲ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ.
ಈಗ ಸ್ವಲ್ಪ ಮೆಲ್ಲ ಒಂದು ಆರಾಮ್ಸೆ ಹೋದರೆ ರೀಚ್ ಆಗ್ತದೆ, ಗಡಿಬಿಡಿ ಮಾಡಬೇಕಂತ ಇಲ್ಲ.
ಓಕೆ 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 ಸರ್, ಮತ್ತೊಂದು ಕೆಲವರೆಲ್ಲ ಜನಗಳಿಗೆಲ್ಲ ಗೊತ್ತಿರುವುದಿಲ್ಲ, ಮಾಹಿತಿ ಇರುವುದಿಲ್ಲ, ಆ ಎಕ್ಸ್ಪ್ರೆಸ್ ಹೋಯ್ತು ಬೋಪೆ ಸ್ಪೀಡ್ ಹೋಗ್ತಾರೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವರಿಗೆ ಒಂದು ಸಣ್ಣ ಏನು ಮಾಹಿತಿ ಕೊಡ್ತೀರಾ? ಅಂದರೆ ನಿಮಗೆಲ್ಲ ಟೈಮಿಂಗ್ಸ್ ಎಲ್ಲ ಇರುವುದಿಲ್ಲ ಹಾಗೆ.
ಏನು ಹೇಳುದು, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ಲ, ಎಲ್ಲ ಬೆರಳು ಒಂದೇ ಲೆಕ್ಕ ಇರುವುದಿಲ್ಲ ಅಲ್ಲ.
ಓಕೆ, ಖಂಡಿತವಾಗ್ಲಿ. ಅಂದರೆ ಕೆಲವರಿಗೆ ಗೊತ್ತಿರುವುದಿಲ್ಲ ಸರ್.
ಅದೇ ಗೊತ್ತಿದೆ ಅವರಿಗೆ.
ಈಗ ನಮ್ಮ ಒಂದು ಚಾನಲ್ನಿಂದ ಹೆಚ್ಚಿನವರಿಗೆ ಗೊತ್ತಾಗಿದೆ, ಎಲ್ಲ ಡ್ರೈವರ್ಸ್ನವರ ಪರಿಚಯ ಮಾಡ್ತಾ ಇದ್ದಾರೆ.
ಹ್ಞೂ, ಇಲ್ಲ, ಅವರು ಅಂಥವರಿಗೆ ಏನು ಹೇಳಲಿಕ್ಕಿಲ್ಲ, ನಮ್ಮ ಕಷ್ಟ ಯಾರಿಗೂ ಗೊತ್ತಾಗುವುದಿಲ್ಲಲ್ಲ. ನಾವು ಹೇಳಿದರೆ, ಬಸ್ಸಿನವರು ಹೇಳಿದರೆ ಯಾವ ಜನ ಕೇಳುವುದಿಲ್ಲ. ಅವರಿಗೆ ಉಪಕಾರಕ್ಕೆ ಮಾತ್ರ ನಮ್ಮನ್ನು ಯೂಸ್ ಮಾಡ್ತಾರೆ ಜನಗಳು. ಬಸ್ಸಿನ ಡ್ರೈವರನ್ನು ಜನ ಅವರ ಉಪಯೋಗ ಪಾರ್ಸಲ್ ಹಾಕ್ತಾರೆ, 20 ರೂಪಾಯಿ ಪಾರ್ಸಲ್ ಹಾಕ್ತಾರೆ.
ಖಂಡಿತ ಸರ್,
ಇಲ್ಲಿಂದ ಹೋಗಿ ಬರಲಿಕ್ಕೆ, ಮಂಗಳೂರಿಗೆ ಹೋಗಿ ಬರಲಿಕ್ಕೆ 200 ರೂಪಾಯಿ ಬೇಕು. 20 ರೂಪಾಯಿ ನಾವು ತೊಗೊಂಡು ಹೋಗ್ತೇವೆ ಪಾರ್ಸೆಲ್.
ಖಂಡಿತ ಸರ್.
ಹಾಂ, ಹಿಂದೆ ಬಂದು ನೋಡ್ತಾರೆ, ಗೂಗಲ್ ಪೇ ಮಾಡ್ತೇನೆ, ಅಲ್ಲಿ ಹೋಗುವ ಗೂಗಲ್ ಪೇ ಇಲ್ಲ ಎಂತ ಇಲ್ಲ, ಆದರೂ ನಾವು ಏನು ಮಾತನಾಡುವುದಿಲ್ಲ, ಕೊಡ್ತೇವೆ.
ಅದು ಸಹ ಕೆಲವರು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಹೌದು, ಖಂಡಿತ ಸರ್, ಆ ಥರ ಎಲ್ಲ ಮಾಡಬಾರ್ದು.
ಹಾಗೆ ನಾವು ಡ್ರೈವರ್ಸ್ಗಳೊಂದು ಮಾನವೀಯತೆ ತೋರಿಸ್ತೇವೆ ಜನರ ಹತ್ರ.
ಖಂಡಿತ ಖಂಡಿತ ಎಲ್ಲರನ್ನು ಒಳ್ಳೆ ರೀತಿಯಲ್ಲಿ ನೋಡಬೇಕು, ಡ್ರೈವರ್ ಅಂತ ಕೀಳಾಗಿ ಮಾತಾಡಬಾರ್ದು.
ಜನರು ನಮಗೆ ಏನು, ಹೌದೌದು, ಅವರು ಇಲ್ಲ, ಹೌದೌದು, ಜನ ನಮಗೆ ಹಾಗೆ ಮಾಡ್ತಾರೆ.
ಹೌದು. ಹಾಂ ಇಲ್ಲ ಸರ್, ಯಾಕೆ ಹೇಳಿದ್ರೆ ಖಂಡಿತ ನಿಮ್ಮದು ಮಾತು ನಾನು ಒಪ್ತೇನೆ.
ಮತ್ತು ಹೌದು
ಕೆಲವರೆಲ್ಲ ಆ ಥರ ಮಾತಾಡಿದ್ದು ನಾನು ಸಹ ನೋಡಿದ್ದೇನೆ.
ಹೌದೌದು.
ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕು.
ನಮ್ಮ ಡ್ರೈವರ್ ಕಷ್ಟ ಕೆಲವರಿಗೆ ಗೊತ್ತಾಗುವುದಿಲ್ಲ, ಕೆಲವರಿಗೆ ಗೊತ್ತಿರ್ತದೆ.
ಖಂಡಿತವಾಗ್ಲೂ ನಮ್ದೊಂದು ನಮ್ಮ ಚಾನಲ್ನ ಮುಖಾಂತರ ಒಂದು ಜನಗಳಿಗೆ ರೀಚ್ ಮಾಡುವಂಥ ಪ್ರಯತ್ನ. ಯಾಕೆ ಹೇಳಿದ್ರೆ ತುಂಬ ಜನ ಹೇಳಿದ್ದಾರೆ ಸರ್, ನಿಮ್ಮ ಚಾನಲ್ನಿಂದ ಬಂದು ನಮಗೆಲ್ಲ ಸ್ವಲ್ಪ ರೆಸ್ಪೆಕ್ಟ್ ಸಿಕ್ಕಿದೆ, ಜನಗಳೆಲ್ಲ ಮಾತಾಡ್ತಾರೆ, ನಮ್ಮ ಕಷ್ಟ ಸುಖ ಎಲ್ರಿಗೂ ಗೊತ್ತಾಗಿದೆ ಜಗತ್ತಿಗೆ ಅಂತ ಹೇಳ್ತಾರೆ.
ಹಾಂ, ಹೌದೌದು. ಹ್ಞೂ, ಅದೇ ಕೆಲವು ಜನ ಇದ್ದಾರೆ ಒಳ್ಳೆ ಹೆಲ್ಪ್ ಮಾಡುವವರು ಇದ್ದಾರೆ, ಕೆಲವು ಜನ ಇದ್ದಾರೆ, ಎಂತ ಹೇಳಲಿಕ್ಕೆ ಆಗುದಿಲ್ಲ.
ಅಂದರೆ ಜನಗಳಿಗೆ ಕೆಲವೊಂದೆಲ್ಲ ಅರ್ಥ ಆಗುದಿಲ್ಲ ಸರ್, ನಮ್ಮ ಚಾನಲಲ್ಲಿ ಇವಾಗ ಅರ್ಥ ಆಗ್ತಾ ಇದೆ ಸರ್.
ಅರ್ಥ ಆಗುದಿಲ್ಲ. ಹೌದು. ಹ್ಞೂ ಹ್ಞೂ, ಅರ್ಥ ಆದರೆ ಒಳ್ಳೆಯದು ಜನರಿಗೆ, ನಮಗೆ ಒಂದು ಸೇಫ್ಟಿ.
ಹಾಗೆ ಹೌದು ಸರ್, ಖಂಡಿತ ಅರ್ಥ ಆಗ್ತದೆ.
ಜನರಿಗೆ ಅರ್ಥ ಆದರೆ. ನಿಮ್ಮ Madhan Manipal ಚಾನಲ್ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ನಾವು ನೋಡ್ತಾ ಇದ್ದೇವೆ.
ಓಕೆ
ಒಳ್ಳೆಯದಾಗಲಿ, best of luck.
Okay sir, ನಮ್ದೊಂದು ಪ್ರಯತ್ನ, ಒಂದು ಡ್ರೈವರ್ನವರ ಕಷ್ಟ ಸುಖ ಒಂದು ಜಗತ್ತಿಗೆ ಗೊತ್ತಾಗುವ ಹಾಗೆ ಮಾಡುವಂಥದ್ದು.
ಹ್ಞೂ, ಜನರಿಗೆ ಅರ್ಥ ಆದರೆ ಸಾಕು ಅಂತ ನನ್ನ ಒಂದು ಇದು.
ಖಂಡಿತ sir, thank you sir, thank you so much.
Okay okay okay.